It is a fam. So welcome back to my vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ನಾವು ಸ್ಕೂಲ್ಗೆ ಹೋಗ್ಬೇಕು ಇವತ್ತು. ಇವತ್ತು ಗುರುವಾರ, ಟೈಮ್ ಒಂದು 8:45 ಆಗಿದೆ. ಈಗ ನಾವು ಸ್ಕೂಲ್ಗೆ ಹೋಗಬೇಕು. ನಾಷ್ಟ ರೊಟ್ಟಿ ಮತ್ತು ಗೊಜ್ಜು ಮಾಡಿದ್ದಾರೆ, ನಾನು ತಿನ್ನಲ್ಲ, ಟೈಮ್ ಆಗಿದೆ ಅದಕ್ಕೆ. ಆ್ಯಂಡ್ ಹೊಸ ಬ್ಯಾಗಲ್ಲ, ಅಂದರೆ ಜಿಪ್ ಕಿತ್ತೋಗಿತ್ತು, ನಿನ್ನೆ ಹಾಕ್ಸಿದ್ರು. ಅದಕ್ಕೆ ನೆನ್ನೆನೂ ಒಂದು ಸ್ವಲ್ಪ ಲೇಟಾಗಿ ಹೋದೆ. ಈ ಬ್ಯಾಗ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕೋ ಹೋಗ್ತಾಯಿದ್ದೀನಿ. ಬನ್ನಿ ಸ್ಕೂಲ್ಗೆ ಹೋಗಿದ್ದು ಬಂದು ನಿಮಗೆ ಸಿಗ್ತೀನಿ. ಅಲ್ಲಿ ನಾನು ಸ್ಕೂಲ್ಗೆ ಬೆಳಗ್ಗೆ ಹೋಗಿದ್ದೆ. ಮಧ್ಯಾಹ್ನ ಒಂದು 2:30 2:45 ಅಷ್ಟಾಗಿ ನಾನು ವಾಪಸ್ ಬಂದೆ. ಯಾಕಂದರೆ ಫುಲ್ಲು ಜ್ವರ ಬಂದಿತ್ತು. ನಮಗೆ ಝೀರೋ ಪೀರಿಯಡ್ ಇದೆ, ಅಂದರೆ 2.5 ಗಂಟೆ ತನಕ 2:50ರ ತನಕ ಮಾತ್ರ ಸ್ಕೂಲು. ಆಮೇಲೆ ಶಾರೀರಿಕ ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ಸ್ಗಳು ನಡೀತೆ ಆ್ಯನ್ಯುವಲ್ ಡೇಗೆ. ಅದಕ್ಕೆ ನಾನು ಮನೆಗೆ ಬಂದೆ. ಮನೆಗೆ ಬಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗೆ ಮಲ್ಕೊಬಿಟ್ಟೆ. ಇನ್ನೂ ಜ್ವರ ಇದೆ. ಆಮೇಲೆ ಎಡಿಟಿಂಗ್ ಮಾಡಿ ವ್ಲಾಗ್ ಕೂಡ ಅಪ್ಲೋಡ್ ಹಾಕಿದ್ದೀನಿ. ಮನೆ ಹಿಂಗೆ ಇದೆ. ಒಂದು ಸ್ವಲ್ಪ ನಾನು ಎತ್ತಾಕ್ತೀನಿ ಈಗ, ಒಂದು ಸ್ವಲ್ಪ ಎದಕ್ಕಾಗುತ್ತೆ ಈಗ. ಒಂದು ಸ್ವಲ್ಪ ಜ್ವರ ಬಂದುಬಿಟ್ಟಿತ್ತು ಫುಲ್ಲು. ಸೈಕಲಲ್ಲೇ ಬಂದೆ ನಾನು ಮಧ್ಯಾಹ್ನ. ನಾಳೆ ನನ್ನ ತಂಗಿ ಬರ್ತಡೇ ಇದೆ, ಅದಕ್ಕೋಸ್ಕರ ಈಗ ನಮ್ಮಪ್ಪ ಬಟ್ಟೆ ತರಕ್ಕೆ ಹೋಗ್ತಿದ್ದಾರೆ. ನಾನು ಈಗ ನೋಡ್ಕೋಬೇಕು. ಓಕೆ ಫ್ರಮ್ ಸೊ ಫೈನಲಿ ನಾನು ಫ್ರೆಶ್ ಅಪ್ ಆಗಿ ಈಗ ಓದ್ಕೊಳ್ಳೋದಿದೆ. ಸ್ವಲ್ಪ ಮ್ಯಾಥ್ಸ್ ಪ್ರಾಬ್ಲಮ್ಸ್ ಬರೆಯೋದಿದೆ, ಆಮೇಲೆ ಗ್ರಾಫ್ ಬರೆಯೋದಿದೆ, ಆಮೇಲೆ ನಾಳೆ ಸೋಷಿಯಲ್ ಡ್ಯೂಟಿ ಇದೆ, ಓದ್ಕೋಬೇಕು. ಬನ್ನಿ ಓದ್ಕೊಳ್ಳೋಣ. ವಾಯ್ಸು ಚೇಂಜ್ ಆಗಿಬಿಟ್ಟಿದೆ, ಗಂಟ್ಲು ಫುಲ್ ನೋತೈತೆ, ಜ್ವರ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಓದ್ಕೊಳ್ಳೋಣ. ಗ್ರಾಫ್ ಹೆಂಗಿದೆ ಅಂತ ಹೇಳಿ, ಚೆನ್ನಾಗಿದೆಯಾ ಅಂತ. ಬನ್ನಿ ಗೈಸ್, ವ್ಲಾಗ್ ಕೂಡ ಅಪ್ಲೋಡ್ ಮಾಡಿದೆ. ಅಷ್ಟೊಂದು ನಿಮಿಷದ ಆಗಲ್ಲ, ಯಾಕಂದರೆ ಒಂದೊಂದು 3 ದಿನ ಜ್ವರ ಬಂದಿದೆ, ಅದಕ್ಕೇ ಅಷ್ಟೊಂದು ವೀಡಿಯೋಸ್ ಮಾಡೋಕ್ಕಾಗಲ್ಲ. ಹೋಯ್ತಾ ಹೋಯ್ತಾ ಮಾಡ್ತೀನಿ. ಬನ್ನಿ ಗ್ರಾಫ್ ತೋರಿಸ್ತೀನಿ ಹೆಂಗೆ ಮಾಡಿದ್ದೀನಿ ಅಂತ. ಇಲ್ಲಿ ನೋಡಿ ಗೈಸ್, ಇದು ಮೊದಲನೇ ಗ್ರಾಫು ಮ್ಯಾಥ್ಸಲ್ಲಿ ಎಷ್ಟು ನೀಟಾಗೈತೆ ನೋಡಿ. ಗ್ರಾಫಿಂದ ಒಂದು ಸ್ವಲ್ಪ ಮಾರ್ಕ್ಸ್ ಜಾಸ್ತಿ ತೆಗಿಬೋದು. ಇದು ಎರಡನೇದು, ಒಂದೇ ಕ್ಲಾಸ್ ಎರಡು ಪೀರಿಯಡಲ್ಲಿ ಇಷ್ಟು ಬರ್ಸಿದ್ರು. ಇನ್ನೂ ಒಂದು ಗ್ರಾಫ್ ಬಿಡಿಸೋದಿದೆ, ಈಗ ಬಿಡಿಸ್ಬೇಕು. ಬನ್ನಿ ಬಿಡ್ಸೋಣ. ಇಲ್ಲ ಇದು ಈ ಡ್ರಾಯಿಂಗ್ ಬಿಡಿಸ್ಬೇಕು, ನೆಕ್ಸ್ಟು ಬಿಡಿಸ್ಬೇಕು, ಬಿಡ್ಸೋಣ ಬನ್ನಿ. ಹಂಗೆ ಗೈಸ್, ನಮ್ಮಪ್ಪ ಇವತ್ತು ನಾನು ಮಧ್ಯಾಹ್ನ ಬಂದಿದ್ದು, ಖಾರದ ಪುಡಿ ಮಾಡ್ತಿದ್ರು ಬೇಳೆ ಸಾಂಬಾರ್ದು ಇವತ್ತು. ನಾನು ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಜ್ವರ ಬಂದಿತ್ತಲ್ಲ, ಮಲಗಿದೆ. ನಮ್ಮಂಗೂ ಇಂಟ್ರೆಸ್ಟ್ ಇಲ್ಲ ವೀಡಿಯೋಗಳು ಮಾಡೋಕ್ಕೆ. ಈಗ ಮನೇಲಿ ಇರ್ತಾರಲ್ಲ, ಅದಕ್ಕೇ ಅಷ್ಟೊಂದು ಅಂದರೆ ಟೈಮ್ ಇರೋಲ್ಲ ಮಾಡೋಕ್ಕೆ. ಅವರು ಮಿಲ್ ಮಾಡಿಸ್ಕೊಬಂದರು ಖಾರದ ಪುಡಿನ ಇವತ್ತು. ಬಟ್ ಎಲ್ಲ ಡೈಲಿ ಬೇಗ ಬೇಗನೆ ಹೋಯ್ತಿದೆ. ಒಟ್ನಲ್ಲಿ ಒಂದೊಂದು ದಿನವೂ ತುಂಬ ಕೆಲಸಗಳಿರ್ತವೆ. ಬನ್ನಿ ಓದ್ಕೊಳ್ಳೋಣ ಫಸ್ಟು, ಆಮೇಲೆ ಇದು ಪ್ರಾಬ್ಲಮ್ ಮಾಡಿ ಓದ್ಕೋಬೇಕು ಬನ್ನಿ. ಆ್ಯಂಡ್ ಡ್ರಾಯಿಂಗ್ ಕೂಡ ಮಾಡೋದಿದೆ.
ಗೈಸ್, ಆವಾಗಲೇ ಹೇಳಿದ ಡ್ರಾಯಿಂಗ್ ಕೂಡ ಬರೆದಿದ್ದೀನಿ. ಈ ಕಡೆ ಪೇಜಲ್ಲಿ ಬೇರೆ ತೋರಿಸ್ತೀನಿ. ಸೇಮ್ ಟು ಡಿಟ್ ಟು ಡಿಟ್ ಐತೆ ಇಲ್ಲಿ. ಇದು ಇದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಗ್ರಾಫ್ ಬರೆಯೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಆದರೆ ಲೈನ್ಸ್ ನೋಡ್ಕೋಬೇಕು, ಬಾಕ್ಸ್ಗಳು ಇಲ್ಲಿ ಸೇಮ್ ಇರೋದು ನೋಡ್ಕೊಂಡು ಬಿಡಿಸ್ಬೇಕು. ಬನ್ನಿ ಗೈಸ್, ಅನ್ನಕ್ಕೆ ಇಟ್ಟಿದ್ದಾರೆ, ಊಟ ಮಾಡ್ಬೇಕು ಬೇಗನೆ. ಗಂಟ್ಲೆಲ್ಲ ಫುಲ್ ನೋವ್ತಿದೆ. ಆಮೇಲೆ ಇದು ಕಾಣಿಸ್ತಿದೆ ಅಂತ ಅನಿಸ್ತೈತೆ ನನಗೆ, ಯಾಕಂದರೆ ವೀಡಿಯೋದಲ್ಲಿ ನೋಡಬೇಕಾದ್ರೆ ಈಗ ನಂಗೆ ಹಂಗೆ ಅನಿಸ್ತು, ಏನು ಇದು ಕಾಣಿಸ್ತೈತೆ ಅಂತ. ಬಟ್ ಏನಿಲ್ಲ ಇದು. ಬನ್ನಿ, ಇನ್ನು ಸೋಷಿಯಲ್ ಡ್ಯೂಟಿ ನಾಳೆ ಇದೆ, ಅದಕ್ಕೆ ನಾವು ಓದ್ಕೋಬೇಕು. ದಿನ ಒಂದೊಂದು ಡ್ಯೂಟಿಗಳು ಕೊಡ್ತಿದ್ದಾರೆ. ಆ್ಯನ್ಯುವಲ್ ಡೇ ಇದ್ದರೂ ಕೂಡ ಡ್ಯೂಟಿಗಳು ಬಿಡ್ತಾಯಿಲ್ಲ, ಆಮೇಲೆ ಕ್ಲಾಸ್ ವರ್ಕ್ ಕೂಡ ಬಿಡ್ತಾಯಿಲ್ಲ, ಕೊಡ್ತಾ ಬರ್ತಿದ್ದಾರೆ. ಬೇಗನೆ ಬರ್ಕೋಬೇಕು, ಬನ್ನಿ.